ಎಲೆಗಳೆಲ್ಲ ಸಾಮಾನ್ಯವಾಗಿ ಹುಳಗಳು ತಿಂದಿರುತ್ತೆ ಸಿಕ್ಕಾಪಟ್ಟೆ.
ಹ್ಞೂ ಮೇಡಮ್.
ಆದ್ರೆ ನೋಡಿ ಎಷ್ಟು ಸರ್ ತೋರಿಸಿ.
ಮೇಡಮ್, ಈಗ ನೋಡಿ, ಈ ಥರ ಎಲ್ಲ ಎಲೆ ತಿಂದಿರ್ತದೆ ಈ ಥರ.
ಹಾ.
ನಾವು ನಮ್ಮೂರಲ್ಲಿ ಭಾಳ ಪ್ಲಾಟ್ ಇದಾವೆ, ಈ ಥರ ಪೂರ್ತಿ ಎಲೆ ತಿಂದಿರ್ತವೆ.
ಹಾ.
ಈ ಥರ
ಅದೇನ್ ಮಿಸ್ ಆಗಿ ಒಂದ್ ಏನೋ ಒಂದಿರ್ಬೋದು ನೋಡ್ರಿ, ಎಲ್ಲಿ ಇಲ್ಲ ಆ ಥರ.
ಅಲ್ಲ, ನನಗೆ ನಿಜವಾಗ್ಲೂ ಖುಷಿ ಆಯ್ತು. ಯಾಕೆಂದ್ರೆ ಸರ್ ತೋರಿಸಿ, ಎಲ್ಲ ಎಷ್ಟು ಚೆನ್ನಾಗಿ ಬೊಕ್ಕೆ ತರ ಬಂದಿದೆ, ಒಂದೆಲೆ ಕೂಡ ಡ್ಯಾಮೇಜ್ ಬಂದಿಲ್ಲ.
ಮೇಡಮ್, ಈಗ ಇದು ಬ್ಯಾಡಗೇರಿಗೆ ಫೋಟೋ ಹಾಕಿದ್ವಿ, ವಿಡಿಯೋ ಮಾಡಿ ಫೋಟೋ ಹಾಕಿದ್ವಿ. ಅವ್ರು ಏನಂದ್ರು, ನಾಳೆನೇ ಬರ್ತೀವಿ ನೋಡಕ್ಕೆ ಅಂದ್ರು, ಕಟಾವ್ ಮಾಡಕ್ಕೆ.
ಹಾ, ಕಟಾವ್ ಮಾಡಕ್ಕೆ ಇನ್ನು ಬರ್ಬೇಕು.
ಅವ್ರು ಖರೀದಿ ಮಾಡೋರು. ಭಾರಿ ನೀಟ್ ಐತೆ ಮೇಡಮ್, ಒಂದು ಸೊಸೆಯನ್ನು ಗೆಡ್ಡೆ ಫೇಲ್ ಆಗಿಲ್ಲ,
ಹಾ, ಸಾಲ್ ಗ್ಯಾಪ್ ತೋರಿಸಿ ಸರ್, ಒಂದ್ ಕಡೆನೂ ಗ್ಯಾಪ್ ಆಗಿಲ್ಲ.
ಗ್ಯಾಪ್ ಆಗಿಲ್ಲ. ಆಮೇಲೆ ಇಳುವರಿನೂ ಹಂಗೆ ಬರ್ತೈತೆ.
ಹಾ
ಆಮೇಲೆ ನೋಡ್ರಿ, ಒಂದು ಗೆಡ್ಡೆ ಈ ತರ ಇದು ಬರ್ಬೇಕಾಗಿತ್ತು, ಒಂದಾದ್ಮೇಲೆ ಒಂದು ಪ್ರತಿ ಗೆಡ್ಡೆನೂ ಒಂದೇ ತರ ಐತಿ.
ಹಾ, ಒಂದೇ ಸಮ ಐತೆ,
ಆಮೇಲೆ ತೂಕ ಭಾಳ ದಪ್ಪ ಇಲ್ಲದ್ರು ತೂಕ ಐತಿ ಗೆಡ್ಡೆ,
ಗಡ್ಡೆ ತೂಕ ಐತೆ.
ತೂಕ ಐತೆ.
ಗೆಡ್ಡೆ ತೂಕ ಐತಿ ಮೇಡಮ್.
ಇನ್ನು ಎಷ್ಟು ದಿನ ಬೇಕು ಸರ್ ಕಟಾವ್ ಮಾಡಕ್? ಟೈಮ್ ಆಯ್ತಾ?
ಮೇಡಮ್, ಇನ್ನು 8 ದಿನ ಮೇಡಮ್.
ಇನ್ನು 8 ದಿನ. ಹಾ
ಇನ್ನೊಂದು ಸ್ವಲ್ಪ
ಮೇಡಮ್, ಇದೈತೆ ಮೇಡಮ್, ಚಿಕ್ಕದೈತೆ.
ಹಾ ಹಾ
ಇದನ್ನ ಕಟ್ ಮಾಡಿ ತೂಕಕ್ಕಿಟ್ರೆ 1 ಕೆಜಿಗೂ ಜಾಸ್ತಿ ಐತಿ,
ಹಾ ಹಾ
1 ಕೆಜಿಗೂ ಜಾಸ್ತಿ ಬರ್ತದೆ
ಜಾಸ್ತಿ ಐತಿ.
ಹ್ಮ್.
ನೋಡಿ, ಚಿಕ್ಕದಾಗಿ ಕಾಣಿಸ್ತೈತೆ,
ಚಿಕ್ಕದಾಗಿ ಕಾಣ್ತಾ ಐತೆ, ತೂಕಕ್ಕಿಟ್ರೆ 1 ಕೆಜಿಗೂ ಜಾಸ್ತಿ ಐತಿ.
ಜಾಸ್ತಿ ಐತೆ.
1.25 ಕೆಜಿ ಲೆಕ್ಕಕ್ಕೆ ಬರ್ತೈತೆ ಅದು.
ಈಗ ಬೇರೆ ಅಕ್ಕಪಕ್ಕ ಎಲ್ಲ ಕೋರ್ಸ್ ಮಾಡೋರಲ್ಲ, ಅವ್ರದಕ್ಕೂ ನಿಮ್ದಕ್ಕೂ ಏನ್ ಅನ್ಸುತ್ತೆ?
ಅದೇ ಮೇಡಮ್, ಈಗ ಇಲ್ಲೇ ಪಕ್ಕದಲ್ಲೇ ನಮ್ಮ ಮಳಿ ಇದ್ದಾನೆ, ಅವನು ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದೆ. ಆದ್ರೂ ನನ್ನ ನಡುವೆ ಗೊಬ್ಬರ ಅದನ್ನೆಲ್ಲ ಜಾಸ್ತಿ ಕೊಟ್ಟ.
ಹಾ
ಗೆಡ್ಡೆಗೆ ಇಷ್ಟು ದಪ್ಪ ಪೂರ್ತಿ ಸೈಜ್ ಬಂದೈತಿ,
ಹಾ,
ಹಾಂ,
ತೂಕ ಕಮ್ಮಿ ಐತಿ.
ತೂಕ ಕಮ್ಮಿ ಐತೆ. ಇದು ಗೆಡ್ಡೆ ಚೆನ್ನಾಗಿ ಸುತ್ತೈತೆ.
ಅಂದರೆ ಎಷ್ಟು ತೂಕ ಬರ್ತೈತೆ?
ಸುಮ್ಮನೆ ದಪ್ಪ ಬಂದು ಒಳ ಟಳ್ಳಿರುತ್ತೆ ಮೇಡಮ್. ಇಲ್ಲಿ ನೋಡಿ ಮೇಡಮ್, ಇದು ಇನ್ನೂ ಒಂದು 8 ದಿನ ಇರ್ಬೇಕು ಮೇಡಮ್ ಇದು.
ಇದಿನ್ನು 8 ದಿನ ಬೇಕು.
ಅಲ್ಲಿಗೆ ಇನ್ನೊಂದು 1/4 ಕೆಜಿ ಜಾಸ್ತಿ, 1.5 ಕೆಜಿ ಗೆಡ್ಡೆ ಬರುತ್ತೆ.
1.5 ಕೆಜಿ ಗಡ್ಡೆ ಬರುತ್ತೆ ಒಂದೊಂದು.
ನಮ್ಮ ಪ್ಲಾಟಲ್ಲಿ ಈಗ 40,000 ಸಸಿ ನಾಟಿ ಮಾಡಿದ್ವಿ.
ಹ್ಞೂ,
ವೇಸ್ಟೇಜ್ ಮಾಮೂಲಿ ಹಾಕತ್ತೆ. ಇಷ್ಟಕ್ಕೆ ಒಂದು 20 ಟನ್ ಕೋಸ ಆದರೆ ನಮಗೆ ಪುಣ್ಯ ಅಂತಿದ್ವಿ. ಒಂದು 25 ಟನ್ ಅಂತೂ ಕೋಸ್ ಕಡಿತೀವಿ, ಗ್ಯಾರಂಟಿ ಕಡಿತೀವಿ.
ಗ್ಯಾರಂಟಿ. ಹಾಂ ಹಾಂ, ಸೂಪರ್,
ನೀವೇ ನೋಡ್ರಿ ಅದು ಯಾವ ಥರ ಕಾಣ ಏನಾಗ
ಚೆನ್ನಾಗಿ ಬಂದೈತೆ.
ಏನು ಖರ್ಚು ಕಮ್ಮಿ, ಇಳುವರಿ ಜಾಸ್ತಿ.
ಖರ್ಚು ಕಡಿಮೆ, ಇಳುವರಿ ಜಾಸ್ತಿ.
ಇಳುವರಿ ಜಾಸ್ತಿ.
Golden Soil
ಗೊಬ್ಬರ ಹಾಕಿಲ್ಲ ನಾಗರಾಜ, ಇಲ್ಲ ಗೊಬ್ಬರ ಹಾಕಿಲ್ಲ, ಇಲ್ಲ ಇದು ಗೊಬ್ಬರನೇ ಇಲ್ಲ, ಎಲ್ಲ ಇದ್ರಾಗೆ Golden Soil ಪ್ರಾಡಕ್ಟ್ನಾಗೆ ಬೆಳೆದ್ರದು.
DAP ಇಲ್ಲ, ರಾಸಾಯನಿಕ ಇಲ್ಲ. ಹೌದು,
ಇದ್ರ ಜೊತೆಗೆ ಕೊಟ್ಟಿಗೆ ಗೊಬ್ಬರ ಮಟ್ಟಿಗೆ 1 ಕ್ವಿಂಟಲ್ ಹಾಕಿದ್ವಿ.
ಅದ್ರ ಜೊತೆ ಆರ್ಗೋಪ ಅವರು ಗ್ರಾನ್ಯೂಲ್ಸ್.
ಅಲ್ಲ, ನೀವು ರಾಸಾಯನಿಕ ಕೊಡ್ದಂಗೆ
ನೀವು ರೈತರ ಸರ್?
ಹ್ಞೂ ಸರ್, ಅವ್ರು
ಏನು ಹೇಳ್ತೀರಾ, ಈ ಬೆಳೆ ಹೆಂಗಿದೆ, ಏನು
ಚೆನ್ನಾಗೈತೆ.
ಅವರು 50,000 ಸಸಿ ನಾಟಿ ಮಾಡಿದ್ದಾರೆ.
ಹೇಳ್ಬೋದು? ಎಷ್ಟು ಸಸಿ ಮಾಡಿದ್ದೀರಾ ನಾಟಿ ನೀವು?
50,000 ಐತೆ.
ಎಷ್ಟು ದಿನ ಆಗಿದೆ ನಿಮ್ಮದು?
ಯಾವ ಸ್ಟೇಜಲ್ಲಿ ಇದೆ ಸರ್ ನಿಮ್ದು?
ನಮ್ಮದು ಅಲ್ಲೇ ಇದೇವರೆಗೆ ಇದೆ.
ಅದು ಇದೆ.
ಹೆಂಗೈತೆ ನಿಮ್ಮದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಚೆನ್ನಾಗೈತೆ,
ಅಂದರೆ ನಿಮ್ಮದು ಚೆನ್ನಾಗೈತಾ, ಇದು ಚೆನ್ನಾಗೈತಾ?
ಇದು ಚೆನ್ನಾಗೈತೆ.
ಇದು ಚೆನ್ನಾಗೈತಾ? ಹಾಂ,
ಸ್ವಲ್ಪ ನೀರು ಕಮ್ಮಿ ಆಗಿ ಹಿಂದೆ ಮುಂದೆ ಆಗಿ.
ಹಿಂದೆ ಮುಂದೆ ಆಗೈತೆ.
ಅಲ್ಲ ಸರ್, ಇದನ್ನ ಇವಾಗ ಕೋಸ್ ತಿನ್ನಕ್ ಭಯ ಪಡ್ತಾರೆ, ಯಾಕೆ ಅಂದ್ರೆ ಕೋಸಲ್ಲಿ ವಿಪರೀತ ಹುಳ.
ಮೇಡಮ್, ಅದೊಂದು ಅದಕ್ಕಿಂತ ನಮಗೆ ಭಾಳ ಅನುಕೂಲ ಐತೆ. ಯಾಕಂದ್ರೆ ಖರ್ಚು ಆದ ಈಗ ಇದಕ್ಕೆ ಏನಿಲ್ಲ ಅಂದ್ರೆ ನಾವು ಇದನ್ನ ಸರ್ಕಾರಿ ಗೊಬ್ಬರನ ಕಮ್ಮಿ ಅಂದ್ರೆ 12,000 ರೂಪಾಯಿ ಗೊಬ್ಬರ ಆಗ್ತೈತಿ.
ರಾಸಾಯನಿಕ ಆಗಿದ್ದು. ಹಾಂ. ಓಕೆ.
ಈಗ ಆಲ್ರೆಡಿ ಭಾಳ ಚೀಪ್ ಆಗೈತೆ.
ಹಾಂ ಹಾಂ, ಭಾಳ.
ಸ್ಪ್ರೇ ಎಷ್ಟು ಕೊಡ್ತಾ ಇದ್ರಿ ಸರ್?
ಸ್ಪ್ರೇ ಒಂದು 8 ದಿನಕ್ಕೊಂದ್ಸರಿ ಅಂದ್ರೆ ಅಲ್ಲಿಗೆ ಇದು ಇದನ್ನ ಬೆಳೆಯಕ್ಕೆ 8 ಸರಿ ಔಷಧಿ ಹೊಡಿತಿದ್ವಿ.
ಹಾಂ,
ಈಗ 5 ಸರಿಗೆ ಕೋಸ್ ಕ್ಲಿಯರ್ ಆಗೈತೆ. ಇನ್ನು 8 ದಿನದೊಳಗೆ ಇದು.
ಕಟಾವು.
8 ಸಲ ಔಷಧಿ ಹೊಡೆಯೋದಕ್ಕೆ ರಾಸಾಯನಿಕದಲ್ಲಿ ಎಷ್ಟು ಖರ್ಚಾಗೋದು?
ಮೇಡಮ್, ಒಂದ್ ಸರಿ 3,000 ರಿಂದ 4,000 ಖರ್ಚಾಗತ್ತೆ.
ಹಾ, ಎಂಟಾಗ್ಲೇ 30,000.
ಈಗ ನಾವು 1,000 1,500ದಾಗ ನಮ್ದು ಕ್ಲಿಯರ್ ಆಗ್ತೈತಿ ಒಂದ್ಸರಿ.
ಹಾ,
ಭಾಳ ಚೀಪಾಗಿ ಮೇಂಟೈನ್ ಮಾಡಿದ್ವಿ.
ಅದನ್ನ ನೋಡೋಣಂತೆ ಬಾಳೆ.
ಅಕಸ್ಮಾತ್ ಏನಾದ್ರೂ ಕೋಸ್ ರೇಟ್ ಬಿದ್ದೋದ್ರು ನಿಮ್ಗೆ ಅಷ್ಟು ಭಯ.
ಇಲ್ಲ ಮೇಡಮ್, ಅದು ನಮ್ಮ ಪುಣ್ಯ, ಬೆಳಿಬೇಕು ಚೆನ್ನಾಗಿ.
ಚೆನ್ನಾಗ್ ಬೆಳಿಬೇಕು.
ಅದು ದುಡ್ಡಿಂದು ಸೆಕೆಂಡ್ರಿ.
ಅಲ್ಲ, ಇವಾಗ ಜಾಸ್ತಿ ಖರ್ಚು ಮಾಡ್ಬಿಟ್ಟಿರ್ತೀರಾ, ರೇಟ್ ವೇರಿಯೇಷನ್ಸ್ ಹೇಳಕ್ ಆಗಲ್ಲ.
ಹ್ಞೂ ಹ್ಞೂ ಹೇಳಕ್ಕಾಗಲ್ಲ ಮೇಡಮ್,
ಹಂಗಾದಾಗ ಕಡಿಮೆ ಖರ್ಚು ಮಾಡಿ ಬೆಳೆದಾಗ ನಿಮ್ಗೂ ಕೂಡ ಅದು ಹಾ
ಖುಷಿ ಇರ್ತದೆ ಮೇಡಮ್. ನೋಡು, ಈ ಸುಮ್ಮನೆ ವಿಪರೀತ ಖರ್ಚು ಮಾಡಿ ಹಾಳಾಗೋದ್ಕಿನಯ್ಯ ಕಡಿಮೆ ಖರ್ಚಿನಲ್ಲಿ ಬೆಳೆದ್ವಿ ಅಂತ ಒಂದು ಖುಷಿ ಇರ್ತದೆ.
ಖುಷಿ ಇರುತ್ತೆ.
ಖಂಡಿತ. ಏನು ಸರ್, ಏನು ಕ್ವಾಲಿಟಿ ಬಗ್ಗೆ ಏನು ಹೇಳ್ತೀರಾ ನೀವು?
ಸರ್ ಸೂಪರ್ ಇದೆ ಸರ್. ಹಿಂಗಂದ್ರೆ
ಬೇರೆ ರೈತರುಗಳೆಲ್ಲ ಏನು ಹೇಳ್ತಾರೆ ಒಂದೊಂದು ಮಾತು ಕೇಳಿಸಿ.
ಸರ್ ಭಾಳ ಖುಷಿ ಪಡ್ತಾರೆ. ಇದು 1 kg ಬರ್ತದೆ ಸರ್.
1 kg ಬರ್ತೈತೆ.
ನೋಡಕ್ಕೆ ಇದೊಂದು ಸ್ವಲ್ಪ ಸಣ್ಣದ್ ಕಾಣ್ತೈತಲ್ಲ, 1 kg ತೂಕ ಬರ್ತದೆ.
ಒಂದು ಯಾವ್ದನ್ನ ಕಿತ್ಕೊಳ್ಳೋಣ, ಒಂದು ಹಿಂಗೆ ಇಟ್ಕೊಳ್ಳಿ ಮೇಲಕ್ಕೆ. ಬೇರಿದಾವ?
ಹ್ಞೂ ಸರ್, ಇದೆ ಸರ್,
ಹಾಂ, ಇದೆ.
ಬೇರು ಆ ಮಣ್ಣು ಉದುರಿಸಿ. ಫರ್ಟಿಲೈಸರ್ ಬಳಸಿರೋದ್ರಿಂದ ನೋಡಿ ಬಿಳಿ ಬೇರುಗಳು ಚೆನ್ನಾಗಿ ಬಂದವೆ. ನೀವು ರಾಸಾಯನಿಕ ಬಳಸೋಂಥವ್ರು ಯಾರಾದರೂ ಕೋರ್ಸ್ ಮಾಡಿರೋರು ಇದ್ದೀರಲ್ಲ ಇಲ್ಲಿ ಸರ್, ನಿಮ್ಮದು ನಿಮ್ಮ ತೋಟದಲ್ಲಿ ಬೇರು ಈ ಥರ ಅಗಲ ಇದು ಎಲ್ಲ ಏನು
ಇದೆ ಸರ್.
ಎಲೆ ಆಗಲ ಐತಿ.
ಎಲೆ ಅಗಲ ಐತೆ ಈ ಥರ ಬೇರು ಬಿಳಿ ಬೇರು
ಇಲ್ಲ ಸರ್,
ನೋಡಿಲ್ಲ ಅಲ್ವಾ? ನೋಡಿ ಒಂದ್ಸರಿ ಇದು ಹೆಂಗಿದೆ, ಇದು ಓಪನ್ ಮಾಡಿ ಸರ್, ಈಗ ತಿರುಗಿಸಿ ಸರ್ ನೋಡೋಣ ಹೆಂಗೆ.
ಅಲ್ಲ,
ಸರ್, ಈಗ ಒಂದ್ ಎಕರೆಗೆ ನೀವು ಎಷ್ಟು
ಈಗ ಒಂದು ನಿಮಿಷ.
ಬೆಳಿಗ್ಗೆ ನಾವು ಸ್ಪ್ರೇ ಮಾಡಕ್ಕೆ ಜೊತೆ ಮಾಡಿದ್ವಿ. ಬದನೆ ಗಿಡಕ್ಕೆ ಪೂರ್ತಿ ಇದನ್ನ ಯೂಸ್ ಮಾಡ್ತೀನಿ ಅಂತ ಹೇಳಿದೆ ಪ್ರಾಡಕ್ಟ್.
ಹಾಂ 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 ಸರ್, ಅದು ಕಿತ್ಕೊಡಿ ಅದು.
ಇದಕ್ಕೆ ಶೈನಿಂಗ್ ಬರ್ತೈತಿ.
ಹಾಂ,
ಕಾಯಿ ಶೈನಿಂಗ್ ಬಂದ್ರೆ ತಮಿಳ್ನಾಡ ಚೆನ್ನಾಗಿ ಓಡೋದು ಬದನೆಕಾಯಿ.
ನಿಂದು ಬಂದಿಲ್ಲ.
ಈ ಬದನೆಕಾಯಿ
ಇದು ಇದು ಇದು
ಅದಲ್ಲೇ ಕೋಸು.
ಮೊನ್ನೆ ಶೈನಿಂಗ್ ಬಂದತ್ತ ನಮ್ದು.
ಇದು ಓಪನ್ ಮಾಡಿ ಸರ್, ಇದು
ಎಡೆನಾ ಸರ್?
ಮುಂದಿಂದು ಎಲೆ ಅಡ್ಡರ ಐತಪ್ಪ.
ಇದೇ ಹಾಕಿರೋದಲ್ಲ ನಾನು.
ಎಲೆ ಭಾಳ
ಓಪನ್ ಮಾಡಿ ಸ್ವಲ್ಪ
ಎಲೆ ಅಡ್ಡರ್ ಅಂದ್ರೆ ಎಲೆ ಅಡ್ಡರ್ ಯಾಕೆ ಬಂತಂದ್ರೆ ಮಮ್ಮ, ನಂದು ಕೋಸು ಒಂಚೂರು ತೆಳುವಿತ್ತಲ್ಲ, ಜಾಸ್ತಿ ಎಲೆ ಬಿಚ್ಚಿ ಅಂತ ಇದೊಂಚೂರು
ನಮ್ಗೆ ಐತಿ, ಎಲೆ ಅಡ್ಡರ್ ಐತಿ. ಹಂಗೆ ಎಲೆ ಬಿಚ್ಚಿ.
ಗೊಬ್ಬರ ಭಾಳ ಹಾಕಿಲ್ಲ
ಸರ್.
ದಪ್ಪ ಐತಿ.
ಈಗ ನಿಮ್ಮದು ರಾಸಾಯನಿಕದಲ್ಲಿ ಬೆಳೆದಿದ್ದೀರಲ್ಲ ಕೋಸು, ಎಷ್ಟು ಖರ್ಚು ಮಾಡಿದ್ದೀರಾ? ಒಂದು ಎಷ್ಟು ಎಕರೆ ಮಾಡಿದ್ದೀರಾ?
ನಾವು 50,000 ಹೆಚ್ಚು.
ಎಷ್ಟಕ್ಕೆ?
50,000 ಅಂದ್ರೆ 1 ಎಕರೆ.
ಎಷ್ಟು ಸಸಿಗೆ?
ಇದಕ್ಕಿಂತ ಸರ್ ಗಿಡ ಜಾಸ್ತಿ ಅಷ್ಟೇ.
ಒಂದು 70,000 ಹೋಗೈತಿ.
70,000 ಖರ್ಚಾಯ್ತು.
ಎಷ್ಟು ಸಸಿಗೆ ಸರ್? 70,000?
50,000.
50,000ಕ್ಕೆ ಸರ್. ನಿಮ್ಮದು 40.
ನಮ್ಮದು ಸರ್ 40,000.
ಇದು Golden Soil ಪ್ರಾಡಕ್ಟ್ ಬಳಸಿರೋದು ಎಷ್ಟು ಖರ್ಚು ಬಂದಿದೆ?
ಹ್ಞೂ ಸರ್, ಸಸ್ಯದು ಅದೆಲ್ಲ ಮಾಮೂಲಿ ಖರ್ಚು ಬರ್ತೈತೆ.
ಹಾಂ,
ಮೆಡಿಸಿನ್ನಿಂದ ನನಗೆ ಒಂದು 10,000 ಕಮ್ಮಿ ಬೀಳುತ್ತೆ. ಆಮೇಲೆ ಗೊಬ್ಬರದ್ದು ಭಾಳ ಕಮ್ಮಿ ಬೀಳುತ್ತೆ.
ಅದೇ ಎಷ್ಟಾಗೈತೆ ಒಂದು ಅಂದಾಜು?
ಗೊಬ್ಬರ ಒಂದು ಅಂದಾಜು ಒಂದು 40,000ದೊಳಗೈತೆ ಸರ್.
ಸಸಿ
ಒಂದು ಸಸಿಗೆ 1 ರೂಪಾಯಿ ಖರ್ಚಾಗೈತೆ.
ಹಾ.
ಈಗ ಸಸಿ ಬಿಟ್ಬಿಡೋಣ, ಇದಕ್ಕೆ ಬಳಸಿರೋ ಅಂಥ ಫರ್ಟಿಲೈಸರ್ Golden Soil ಗೊಬ್ಬರ ಆಗ್ಬೋದು, ಮೇಲೆ ಸ್ಪ್ರೇ ಆಗ್ಬೋದು, ಅದ್ರದ್ದು ಅಂದಾಜು ಏನು ಖರ್ಚು ಬಂದೈತೆ?
ಸರ್, ಅರ್ಧ ಪಟ್ಟು ಕಮ್ಮಿ ಬಂತ. 8,000.
ಅಲ್ಲ, ಎಷ್ಟು ಬಂದೈತೆ ಸರ್?
ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಸರ್.
ಅಲ್ಲ ಅಲ್ಲ, ಈಗ ಆರ್ಗೋ ಪವರು can ಒಂದು 5,000 ರೂಪಾಯಿ, ಮೇಲೆ 5 ಟೈಮ್ ಸ್ಪ್ರೇಗೆ ಒಂದು 5,000 ರೂಪಾಯ, 5-6 ಸಾವಿರ,
ಗೊಬ್ಬರ ಹಾಕಿ ಸರ್, ಕರೆಕ್ಟ್ ಮಾಮ ಹಾಕಿ.
ಇಲ್ಲ ಸರ್, ಅಷ್ಟು ಇಲ್ಲ, ಅಷ್ಟು ಇಲ್ಲ, ಭಾಳ ಕಮ್ಮಿ.
ಒಂದು 8,000 ರಿಂದ 10,000 ಖರ್ಚು ಮಾಡಿದ್ದೀರಾ ಸರ್.
ಅದ್ರೊಳಗೆ ಸರ್, ಅದಕ್ಕಿಂತ ಜಾಸ್ತಿ ಮಾಡಿಲ್ಲ.
ನಿಮ್ಮದು ರಾಸಾಯನಿಕ ಬಳಸಿರೋದು 50,000 ಸಸಿ ಅಂದರೆ ಎಷ್ಟು ಫರ್ಟಿಲೈಸರ್ಸ್ಗೆ, ರಾಸಾಯನಿಕ ಫರ್ಟಿಲೈಸರ್ಸ್ ಖರ್ಚು?
ಎಷ್ಟು ಚೀಲ ಗೊಬ್ಬರ ಹಾಕಿ? 16 ಚೀಲ ಹಾಕಿ.
16 ಚೀಲ, 8 8 16.
1.5 8 ಕ್ವಿಂಟಲ್ ಗೊಬ್ಬರ ಹಾಕಿದ್ದಾರೆ.
ಹಾಂ ಹಾಂ, ಖರ್ಚು ಎಷ್ಟು ಬಂತು ಸರ್ ಅಲ್ಲಿಗೆ ನಿಮ್ಮ ಲೆಕ್ಕ ಮೇಲೆ ಸ್ಪ್ರೇ ಮಾಡಿರೋದು ಎಲ್ಲ?
ಗೊಬ್ಬರ ಏನು ಯಾವ್ದು 16 20.
Urea, DAP,
Urea, DAP.
ಹಾಂ, 16 ಒಂದು 8 ಇದನ್ನ ಕಟ್ಟಿಗೆ ಯೂರಿಯಾ.
potash.
Sir, 25,000 ರೂಪಾಯಿ ಗೊಬ್ಬರ.
ಅಂದಾಜು ಹೇಳಿ. 25,000 ರೂಪಾಯಿ ಬುಡಕ್ಕೆ ಹಾಕಿರೋದು ಗೊಬ್ಬರ ರಾಸಾಯನಿಕ.
16 ತಿಂಗಳಿಗೆ
ಹಾ.
ಆಮೇಲೆ ಮೇಲೆ ಸ್ಪ್ರೇ
ಮೇಲೆ ಸ್ಪ್ರೇ ಹೊಡೆದ್ವಿ ಔಷಧಿ.
ಎಷ್ಟು ಸರಿ ಹೊಡೆದಿದ್ದೀರಾ ಇಲ್ಲಿವರೆಗೂ?
ಸರಿ, ಒಂದು 5 ಸರಿ ಹೊಡೆದ್ವಿ.
5 ಸರಿ, 10,
5 2 10. ಜಾಸ್ತಿನೇ ಆಗೈತೆ. ಒಂದು 15,000 ರೂಪಾಯಿ ಮೇಲೆ ಔಷಧಿ
ಜಾಸ್ತಿನೇ ಆಗೈತೆ, ಔಷಧಿ ಆಗೈತೆ.
ಒಂದು 30,000 ರೂಪಾಯಿ ಖರ್ಚು ಮಾಡಿದ್ದೀರಾ.
ಆಗೈತೆ ಸರ್.
ಅಲ್ಲಿಗೆ 20,000 ರೂಪಾಯಿ ನಿಮ್ದು ಉಳಿತಾಯ ಆಯಿತು Golden Soil ಪ್ರಾಡಕ್ಟ್ ಬಳಸಿರೋದಕ್ಕೆ.
ಆಯ್ತು ಸರ್. ಹ್ಞೂ ಸರ್.
ಫಿನಿಶಿಂಗು ಕ್ವಾಲಿಟಿ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ರೈತರು ಈ ಇದಕ್ಕೆ ಈ ಬೆಳೆ
ಇದೊಂಚೂರು ಫಿನಿಶಿಂಗ್
ಹೇಳೋದಾದರೆ?
ನಮ್ಮದು ಅದನ್ನು ನೋಡಿದರೆ
ಚೆನ್ನಾಗೈತೆ ಸರ್, ಹಸಿರು ಮುಡಿ ಐತಿ,
ಹಾಂ,
ಇದನ್ನು ನೋಡಿದ್ರೆ ಇದೇ ಚೆನ್ನಾಗಿ ಅನ್ನಿಸ್ತದೆ,
ಹಸಿರು ಮುಡಿ ಚೆನ್ನಾಗೈತೆ ಇದು.
ಇದೇ ಚೆನ್ನಾಗೈತೆ ಅಂತೀರಾ?
ಇದೇ ಚೆನ್ನಾಗಿ.
ಇದೇ ಚೆನ್ನಾಗೈತೆ.
ಹಾಂ,
ಯಾಕಂದರೆ ನೀವು ಹೇಳಬೇಕು, ರೈತರುಗಳು ಹೇಳಬೇಕು ಒಪಿನಿಯನು, ಕಂಪ್ನಿಯವರು ತೋಟದವ್ರು ಹೇಳೋದಲ್ಲ.
ಇಲ್ಲ ಇಲ್ಲ, ನಾವು ಇದೇ ಫಸ್ಟ್ ಬಂದಿರೋದು ಹೊಲ್ದಕ್ಕೆ. ಇಲ್ಲ ರೀ, ನಾನು ಇದೇ ಫಸ್ಟ್ ಬಂದಿರೋದು, ಅದಕ್ಕಿಂತಲೂ ಇದು ಚೆನ್ನಾಗೈತೆ.
ಹಾಂ ಹಾಂ, ಕಟ್ ಮಾಡಿ ಹಿಡ್ಕೊಳ್ಳಿ.
ಹ್ಞೂ ಸರಿ.
ಒಂದು 800 ಗ್ರಾಮ್ ಬರ್ತದೆ.
ಎಷ್ಟು ಬರ್ಬೋದು? 800 ಗ್ರಾಮಾ?
800 ಗ್ರಾಮ್,
ನೀವಾಯಿತು, ನೀವು ಹೇಳಿ ಸರ್, ನೀವು ಹೇಳಿ, ನೀವು ಹೇಳಿ ಎಷ್ಟು ಬರ್ಬೋದಾ?
ಬರತ್ತೆ ಸರ್, ಐತೆ, 800 ಐತೆ.
ಅವರು ಕೊಡಿ,
800 ಗ್ರಾಮ್ ಮೇಲೆ ಬರೋದು ಅದು.
ಬರ್ಬೋದಾ?
ಕಡಿಸ್ಕೊಳತ್ತೆ 1 ಕೆಜಿ ಮೇಲೆ ಹೋಗತ್ತೆ.
ಹ್ಞೂ
ಓಕೆ,
ಸರ್, ಇವಾಗ ತುಂಬಾ ಮಾರ್ಕೆಟ್ಗೆ ಕೋಸು ಯಾವ ತರ ಇದ್ರೆ ಜಾಸ್ತಿ ಡಿಮ್ಯಾಂಡ್ ಅಂತ?
ಹ್ಞೂ ಈ ಥರ ಇದ್ರೆ
ಇದೇ ತರ ಇರತ್ತೆ ಮೇಡಮ್.
ತುಂಬಾ ದಪ್ಪ ಇರ್ಬೇಕಾ?
ಏ ಇಲ್ಲ ಇಲ್ಲ, ದಪ್ಪ ಇದ್ರೆ ಓಡಲ್ಲ ಅದು,
ಇಲ್ಲ ಇಲ್ಲ ಇಲ್ಲ, ಒಂದು ಮೇಡಮ್, ಅದು ಹೊರಗಡೆ ಕಳ್ಸ್ತಾರಲ್ಲ, ಡೆಲ್ಲಿ
ಕೆಜಿ ಒಳಗಿರತ್ತೆ.
ಕಡಿಯಲ್ಲ ಸ ಅವನು.
ಕಳ್ಸ್ತಾರಲ್ಲ, ಹೊರಗಡೆ ಕಳ್ಸೋದು ದಪ್ಪ ಇದ್ರೆ
ದಪ್ಪ ಇದ್ರೆ ಕಡಿಯಲ್ಲ ಅವನು.
ದಪ್ಪ
ಹೋಗತ್ತೆ ಮೇಡಮ್ ಅವರೇ. ಇಲ್ಲಿ ನಮ್ ಲೋಕಲ್ ಬೆಂಗಳೂರು ಕಟಿಂಗ್ ಆದ್ರೆ ಮೀಡಿಯಂ ಇರ್ಬೇಕು,
ರೇಟ್ ಇದ್ದು ದಪ್ಪ ಇದ್ರೆ ಹೋಗತ್ತೆ.
ಮೀಡಿಯಂ.
1 ಕೆಜಿ ಲೆಕ್ಕಾಚಾರ ಇರ್ಬೇಕು ಮೇಡಮ್.
ಮೀಡಿಯಮ್ ಇರಬೇಕು. ಹಂಗಾದ್ರೆ ಇದು
ಇದನ್ನ ಹೊಡೆದ್ಮೇಲೆ, ಗ್ರೀನ್ ಗೋಲ್ಡ್ ಪ್ಲಸ್ ಹೊಡೆದ್ಮೇಲೆ ಈ ತರ ಶನಿ ಮೂವ್
ಹಾಂ ಈ ಥರ ಶೈನಿಂಗು ಬಂದಿದೆ.
ಗೆಡ್ಡಾಗ ಟೈಮ್ನಾಗ ಇದು ನೋಡಿದೆ ಮೇಡಮ್. ಕೆಜಿ ಐತೆ ಸರ್. ಇನ್ನೊಂದು ವಾರ ಬಿಟ್ರೆ 1.5 ಕೆಜಿ ಬರ್ತದೆ.
800 ಗ್ರಾಮ್ ಅಂದರು ಯಜಮಾನ್ರು.
ಅಲ್ಲ, ಇನ್ನೊಂದು ವಾರ ಬಿಟ್ರೆ 1 ಕೆಜಿ, 1.5 ಕೆಜಿ ಬರ್ತದೆ ಅದು.
ಏ 800 ಗ್ರಾಮ್ ಐತಿ ಇದು.
ಏನು ಅವ್ರು 1 kg ಅಂತಾರೆ,
ಇಲ್ಲ, ಇವನು ಕಡಿಯೋ ಅಷ್ಟೊತ್ತಿಗೆ 1 kg ಮೇಲೆ ಓಡುತ್ತೆ ಅದು.
1 ಕೆಜಿ ಮೇಲೆ ಬರುತ್ತೆ, ಮೇಲೆ.
1.25 kg ಮೇಲೆ ಹೋಗ್ತೈತಿ ಇದು.
ಹೌದೌದು.
ಅಲ್ಲ, ಕಟಿಂಗ್ ಮಾಡಿರೋದು ಫೋಟೋಸ್ ಹಾಕಿ ಸರ್ ನಮ್ಗೆ ಯಾವ ತರ ಪೂರ್ತಿ.
ಖಂಡಿತ ಮೇಡಮ್.
ಯಾಕೆಂದ್ರೆ ನಾವು ಭೂಮಿನಲ್ಲಿ ಗಿಡಗಳೆಲ್ಲ ಪಕ್ಕ ಪಕ್ಕ
ಸರ್ ಒಂದೆರಡು ವೆಯ್ಟ್ ಮಾಡಿಬಿಟ್ಟು ನನಗೆ ಅದೊಂದು ವೀಡಿಯೋ ಕೊಡಬೇಕಲ್ಲ ಲಾಸ್ಟಲ್ಲಿ.
ಸರಿ, ಕಟಾವು ಮಾಡಕ್
ಒಂದು ಸ್ವಲ್ಪ ಕಿತ್ತು ನೀವು ಒಂದೊಂದೇ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ.
ದ್ಯಾಮಣ್ಣ ಸರ್
ಇದು ಮೂಟೆ ತುಂಬ್ತಾರಲ್ಲ,
ಹಾಂ,
ಈ ಹೊಲ ತುಂಬಾ ಮೂಟೆ ಇರುತ್ತೆ,
ಮೂಟೆನೂ ಮಾಡಿಕೊಡಿ, ಒಂದೊಂದು ಕಾಯಿ ಇಟ್ಟು ಅದು ವೆಯ್ಟು ನಂಗೆ ಕ್ಲಾರಿಟಿ ಕೊಡಿ.
ಅವ್ರದ್ದು ಇದು ಇರುತ್ತೆ, ಸ್ಕೇಲ್ ಇರುತ್ತಲ್ಲ.
ಮತ್ತೆ ಅವ್ರ ಹತ್ರ ಕ್ವಾಲಿಟಿ ಬಗ್ಗೆ ಒಂದು ಒಪಿನಿಯನ್.
ಸ್ಕೇಲ್ ಇರುತ್ತೆ ಅದರಲ್ಲಿ. ಅವ್ರ ಹತ್ರನೂ ಒಂದು ಯಾರು ತಗೊಳ್ತಾರಲ್ಲ ಅವರು ಇದ್ರ ಕ್ವಾಲಿಟಿ ಏನು ಅಂತ ಹೇಳಬೇಕು.
ಹ್ಞೂ ಸರ್, ಸರಿ.
ಸರ್, ಕೋಸು ಬೇರೆ ಕಡೆ ಬೆಳೀತಾರಲ್ಲ, ಸಾಮಾನ್ಯವಾಗಿ ನಾವು ನೋಡಿದಾಗ ನಾವು ಮಾರ್ಕೆಟಲ್ಲಿ ತಂದ್ರೂ ಹಿಂದೆ ಎಲೆಗಳೆಲ್ಲ ಕೊರ್ದಿರೋದು, ಹುಳ ತಿಂದಿರೋದು ಜಾಸ್ತಿ ಕಾಣುತ್ತೆ.
ಕೊರ್ದಿರೋದು, ಹುಳ ತಿಂದಿರೋವು ಎಲ್ಲ ಇರ್ತವೆ.
ಇದೆ ಮೇಡಮ್.
ಇದು ನೋಡಿ ಏನು ಶೈನಿಂಗ್ ಇದೆ ಇದು ಅಲ್ವಾ, ಭಾರಿ
ಬಹಳ ಅದರಲ್ಲೂ
ಇಲ್ಲ ಇಲ್ಲ, ಏನೂ ಆಗಿಲ್ಲ,
ಶೈನಿಂಗ್ ಇದೆ,
ಬಿಸಿಲಿಗೆ ಬೇಗ ಬೇಗ
ಚೆನ್ನಾಗೈತೆ ಇದು.
ಏನೂ ಆಗಿಲ್ಲ.
ಹುಳಗಳು ಜಾಸ್ತಿ ಆಗ್ತಾ ಇರ್ತದೆ.
ಹಿಂಗಿದ್ದಾಗ ಮಾರ್ಕೆಟಲ್ಲಿ ವ್ಯಾಲ್ಯೂ ಜಾಸ್ತಿ,
ಹುಳಗಳು ಬಹಳ ಕಡಿಮೆ ಇದೆ.
ಹೌದೌದು. 1 ರೂಪಾಯಿ ಕಟಾವಿಗೆ 1
ರೇಟ್ ಜಾಸ್ತಿ.
ಅದರಲ್ಲೂ ನೀವು ರಾಸಾಯನಿಕ ಸ್ಪ್ರೇ
ಕೆಜಿಗೆ 1 ರೂಪಾಯಿ ಜಂಪ್
ಇನ್ನು ಎಷ್ಟು ದಿವಸ ಇನ್ನು ವಾರ ಬೇಕಾ?
ಮಾಡಿದಾಗ ಹುಳ ಇಲ್ಲ ಅಂದ್ರೆ ಆಶ್ಚರ್ಯ
ಇನ್ನು 8 ದಿನಕ್ಕೆ ಕೊಡಿ.
ಇನ್ನು 8 ದಿನಕ್ಕೆ
ಪಡ್ಬೋದಾ?
ನಡಿಲಾರ್ದ ಇನ್ನು 4 ದಿನ ಹೋದ್ರೆ ಒಂದು 2 ತಿಂಗಳು.
ಒಟ್ಟದ ಒಂದು ಎಲೆ ಮಿದು ಐತಿ.
ಜೀವ ತಡದಿಲ್ಲ. ಇಲ್ಲಿ ಪಕ್ಕದ 10 12 ಹಾಕಿರ್ಬೇಕಾರೆ ಮತ್ತೆ ನಾವು
ಸ್ಮೂತ್ ಐತಾ ಎಲೆ? ನಿಮ್ದೆಲ್ಲ ಹಾರ್ಡ್ ಬರುತ್ತೆ ಎಲೆ ರಾಸಾಯನಿಕದ್ದು.
ಒಂದು ಕೆಮಿಕಲ್ ಜಾಸ್ತಿ ಇರೋ
ಹಾಂ,
ಇಲ್ಲ ಸಮಾಧಾನ.
ಈ ಸುತ್ತ ಹಂಚುಗಟ್ಟಿ ಒಣದಾಗತ್ತೆ.
ಹಂಚು ಒಣಗ್ದಂಗ.
ಇದಕ್ಕೆ ರಿಯಾಕ್ಷನ್ ಆಗಿಲ್ಲ ಇದು.
ಇಲ್ಲ ಮೇಡಮ್ ಅವರೇ,
ಹೌದು ಹೌದು,
ಕೋಸು ಚೆನ್ನಾಗೈತೆ ಎಲೆ.
ಈಗ ನಮ್ಮ ಮಳೆ ಮೈನೆ ಅಂದ ಬೆಳಗ್ಗೆ ಜೊತೆಗೆ ಔಷಧಿ ಹೊಡೆದ್ವಿ, ಅವನು
ಕಾಲಿಟ್ರೆ ಲಟ ಲಟ ಮುರಿತಾವ ಹಂಗೆ ಎಲೆ.
ಮುರಿತಾವಲ್ವಾ?
ನಾನು ಯಾವಾಗಲೂ ಜೊತೆ ಹೊಡಿದ್ವಿ.
ಕರೆಕ್ಟ್.
ಎಲೆ ನೋಡಿ.
ಇದು ರಾಸಾಯನಿಕ ಬಳಸಿರೋ ಅಂಥದ್ದು ಪಕ್ಕದಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ, ಯಾವ ಥರ ರೋಗ ಇದೆ.
ಹ್ಮ್ ಹ್ಮ್
ಆಮೇಲೆ ಕಾಯಿ ಡಿಫ್ರೆನ್ಸ್ ಇದೆ, ಒಂದು ಸಣ್ಣ ಒಂದು ದಪ್ಪ.
ಇಲ್ಲ ನೋಡಿ ಸರ್, ಎಲ್ಲ ಹೆಂಗಾಗೈತಿ ಎಲೆ.
ನೋಡಿ ಎಲೆ ಎಲ್ಲ ಹೆಂಗಾಗಿದೆ.
ಇಲ್ಲಿ ನೋಡ, ಅಲ್ಲಿ ನಮ್ಮ ಅಣ್ಣವ್ರು ತೋರ್ಸಿರಲ್ಲ ಎಲೆ ನೋಡ್ರಿ
ಅಷ್ಟೇ.
ಇಲ್ಲಿ ನೋಡಿ ಸರ್, ಇದು ಕೆಮಿಕಲ್ ರಿಯಾಕ್ಷನ್,
ಹೆಂಗ್ ಮುರಿತೈತಿ.
ಅವ್ರು ಎರಡ್ ಸಲ ಹಿಂಗ್ ಇಸಕ್ ತೋರ್ಸಿದ್ರು ಅದು ಮುರಿಲಿಲ್ಲ.
ಇದು
ಕೆಮಿಕಲ್ ರಿಯಾಕ್ಷನ್ ಐತೆ ಅನ್ನೋ ಡಾಕ್ಟ್ರು.
ಮೇಡಮ್ ಇಲ್ಲಿ ನೋಡಿ ಮೇಡಮ್, ಪುಡಿ ಹಾಕತ್ತಿದ್ದು
ಕೆಮಿಕಲ್ ರಿಯಾಕ್ಷನ್ ಆಗಿದೆ
ದುರ್ದಾಗೆ ಡಾಕ್ಟ್ರಿಗೆ ತೋರಿಸಿದ್ವಿ.
ಸರ್ಕಾರಿ ಗೊಬ್ಬರದ್ದು ಸರ್ ಇದು.
ಸರ್ಕಾರಿ ಗೊಬ್ಬರ ಬಳಸಿರೋಂಥ.
ಹೆಂಗ್ ಪುಡಿ ಹಾಕತ್ ನೋಡ್ರಿ ಎಲೆ,
ಇದು ಎಲೆ ನೋಡಿ ಸರ್, ಸ್ಮೂತ್ ಬರಲ್ಲ. ಏನಾಕತ್ತೆ ಅಂದ್ರೆ
ಹಾಂ,
ರಫ್ ಬರ್ತೈತೆ ಎಲೆ
ರಫ್ ಬರುತ್ತೆ ಗೊಬ್ಬರ.
ರಫ್ ಬಂದಿದೆ. ಹಿಂಗೆ ಮುರಿದ್ರೆ ಎಲ್ಲ ಪಟ ಪಟ.
ಎಲ್ಲ ಇಲ್ಲ ನೋಡಿ ಸರ್, ಪುಡಿ ಹಾಕತ್ತಿ.
ಅದು ಸ್ಮೂತ್ ಬರುತ್ತೆ.
ಹಾಂ
ಈ ಕೋಸು ಅದು ಶೈನಿಂಗ್ ಬರ್ತೈತಿ, ಮಿಂಚತೈತಿ.
ಹಾಂ,
ಇದು ಶೈನಿಂಗ್ ಬರ್ತದೆ, ಬರಲ್ಲ ಸ್ವಲ್ಪ ಶೈನಿಂಗ್ ಇಲ್ಲ.
ಶೈನಿಂಗ್ ಇಲ್ಲ. ಆಮೇಲೆ ಕಾಯಿ ವೇರಿಯೇಷನ್ ಇದೆಯಾ? ಸಣ್ಣ ದಪ್ಪ
ಡಿಫ್ರೆನ್ಸ್ ಭಾಳ ಐತಿ.
ನೋಡಿ,
ಸಣ್ಣ ದಪ್ಪ
ಹಾಂ ಸರ್, ಭಾಳ ಐತಿ.
ಅದು ಸಣ್ಣ, ಅದು ಸಣ್ಣ, ಅದು ದಪ್ಪ.
ಏನಾಕತ್ತೆ ಅಂದ್ರೆ ಒಂಚೂರು ಗೊಬ್ಬರ ದಪ್ಪ ಬಿದ್ದರೆ ಊದ್ಕೊಂಡ್ಬಿಡ್ತೈತಿ, ಸ್ವಲ್ಪ ಬಿದ್ದತ್ರ ಅಲ್ಲೇ ಇರ್ತೈತೆ ಅದು.
ಊದ್ಕೊಂಬಿಡ್ತದೆ. ಹಾಂ, ಈಗ ನಿಮ್ಮದು ಇದು ಬೇಗ ಕೊಟ್ಬಿಡೋದು ಉತ್ತಮ ಅಂತ ನನ್ನ ಅನಿಸಿಕೆ.
ಮತ್ತೆ ಸುಮ್ಮನೆ ಕೊಟ್ಬಿಡೋಣ ಐತೆ. ನಮ್ದು.
ಇಲ್ಲ ಅಡೆಗಲ್ಲ ಎಲೆಲ್ಲ ಅಂತ ಇದಿಲ್ಲ. ಇಲ್ಲಿ ನೋಡ್ರಿ ಸರ್,
ನೋಡಿ ಎಲ್ಲ ರೋಗ ಬಂದ್ಬಿಟ್ಟೈತೆಲ್ಲ ನೋಡಿ.
ಅದೆಲ್ಲ ಆ ಥರ ಐತೆ. ಅದು ಪೂರ್ತಿ ಅದು ಅತ್ತೆ ಎಲೆ ಮೇಲೆ ಗೊಬ್ಬರ ಬೀಳುತ್ತೆ,
ಪ್ರತಿಯೊಂದು ಇಲ್ಲಿ ನೋಡ್ರಿ ಸರ್, ಪ್ರತಿಯೊಂದು ಹಿಂಗೆ ಆಗೈತೆ. ಸರ್ಕಾರಿ ಗೊಬ್ಬರದ್ದು ಇದಷ್ಟು ಪ್ರಾಬ್ಲಮ್ ಅದ್ರದ್ದೇ,
ಗೊಬ್ಬರ ಬಿದ್ದಿರೋದು.
ಸರ್ಕಾರಿ ಗೊಬ್ಬರ ಎಫೆಕ್ಟ್
ಸರ್ಕಾರಿ ಗೊಬ್ಬರದ್ದು
ಎಲೆ ಮೇಲೆ ಗೊಬ್ಬರ ಬಿದ್ರ ಸರ್ ಪ್ರಾಬ್ಲಮ್.
ನೋಡಿ. ಇದು ಸರ್ಕಾರಿ ಗೊಬ್ಬರ ಬಳಸಿರೋ ಅಂಥ ಫ್ಲಾಟ್ ಇದು. ಕೆಮಿಕಲ್ ಸ್ಪ್ರೇ ಮಾಡಿದ್ದಾರೆ
ಹುಳನು
ಅಷ್ಟು ಇದೆ ಪ್ರಾಬ್ಲಮ್ ಸರ್ಕಾರಿ ಗೊಬ್ಬರದ್ದು.
ನೋಡಿ ಎಲ್ಲರೂ. ಆಮೇಲೆ ಸೈಜ್ ನೋಡಿ, ಇಲ್ಲೇ ನೋಡಿ ನೋಡಿ, ಸಣ್ಣ ದಪ್ಪ ಸಣ್ಣ ದಪ್ಪ
ಸೈಜ್ ನೋಡಿ ಎಷ್ಟು ಡಿಫ್ರೆನ್ಸ್ ಐತೆ.
ಸೈಜು ಈಗ ಹಿಂಗೆ ಕರಿ ಚುಕ್ಕಿ ಇಂಥವೆಲ್ಲ ಅದ್ರಾಗಿಲ್ಲ, ಶೈನಿಂಗ್ ಬರ್ತೈತೆ ಅದು.
ನೋಡಿ. ಚುಕ್ಕೆ ನೋಡಿ, ಕರೆ ಚುಕ್ಕೆ ನೋಡಿ ನೋಡಿ, ಎಲ್ಲದರಲ್ಲೂ ಕರೆ ಚುಕ್ಕೆ ಐತೆ ಸರ್ ಇದರಲ್ಲಿ ನೋಡಿ, ಎಲ್ಲ ಕರೆ
ಹ್ಞೂ ಸರ್, ಐತೆ ಸರ್.
ಅದೇ ಸರ್ ಕೆಮಿಕಲ್ ರಿಯಾಕ್ಷನ್ ಡಾಕ್ಟ್ರಿಗೆ ತೋರಿಸಿದ್ವಿ ಅವ್ರು ಇವ್ರಿಗೆ.
ಚುಕ್ಕೆ. ಹಾಂ,
ಕೆಮಿಕಲ್ ರಿಯಾಕ್ಷನ್ ಆಯ್ತಪ್ಪ, ಔಷಧಿ ಹೆವಿ ಹಾಕಿ ನೋಡ್ತೀವಿ.
ಬರ್ಲಿ ಅದು ಮೇಡಮ್, ನಾವೇ ಹೊಡ್ತಿದ್ದು.
ಹೆವಿ ಆಯ್ತು
ಈಗ ಏನಾಕತ್ತೆ ಅಂದ್ರೆ, ಈಗ ಕಡಿಯಕ್ಕೆ ಇದನ್ನ ಕಟಾವಿಗೆ ಕೊಟ್ವಿ ಅಂದ್ರೆ ಇದರಲ್ಲಿ ಕಾಲ್ ಭಾಗ ತಗೊಂಡ್ ಹೋಗ್ತಾರೆ, ಇನ್ನು ಅರ್ಧ ಭಾಗ ಕೆಡಿಸಿ ಹೋಗ್ತಾರೆ.
ನೋಡಿ. ಹಾಂ
ಫಸ್ಟ್ನೇ ಕಟಾವ್ ಸರ್, ಇದರಲ್ಲಿ ಕಾಲ್ ಭಾಗ ಒಂದ್ 25% ಕಟಾವ್ ಮಾಡ್ತಾರೆ.
ಹಾಂ
ಕಟಾವ್ ಮಾಡಿ 75% ಇರ್ತದೆ, ಅದ್ರಾಗ ಅರ್ಧ ಪರ್ಸೆಂಟ್ ನಮಗೆ ಕೆಡಿಸಿ ಹೋಗ್ತಾರೆ ಈಗ.
ಹಾಂ, ಕೆಡ್ಸೋಗ್ತಾರೆ.
ಹ್ಞೂ ಸರ್, ಒಮ್ಮರಿ ಬಂದಿದ್ರೆ ಕ್ಲೀನಾಗಿ ಕಟಾವ್ ಆದ್ರೆ ನಮ್ಗೆ ಅನುಕೂಲ ಆಕತ್ತೆ.
ಹೌದು,
ಈಗ ನಿಮ್ದು ಒಂದೇ ಸಲ ಬಂದಿದ್ಯಾ ನಿಮ್
ಅನುಕೂಲ ಆಗ್ತದೆ.
ಒಂದೇ ಸರಿ ಬರುತ್ತೆ ಮೇಡಮ್ ನಮ್ದು, ಕ್ಲಿಯರ್
ತೋಟದ್ದು? ಹಾ,
Golden Soil ಬಳಸಿರೋದು ಒಟ್ಟಿಗೆ ಬಂದಿದೆ, ಇದು ಒಟ್ಟಿಗೆ ಬಂದಿಲ್ಲ ರಾಸಾಯನಿಕ.
ಒಟ್ಟಿಗೆ ಬರುತ್ತೆ ಸರ್. ಬರಲ್ಲ ಬರಲ್ಲ ಸರ್, ಯಾವ ಕಾರಣಕ್ಕೂ ಬರಲ್ಲ.
ಹೌದೌದು.
ನೋಡಿ, ಇದು ಮೇಲ್ಗಡೆ ಎಲೆ ಕೂಡ ಬಾಡಿದೆ.
ಅಲ್ಲ, ಬಾಡಿದೆ ಮತ್ತೆ
ಅವ್ರಂಗೆ ಒತ್ಕಟ್ಟಲ್ಲ.
ಬಾಡಿದೆ, ಆಮೇಲೆ ಚುಕ್ಕೆ ಬಂದಿದೆ, ಚುಕ್ಕೆ ಚುಕ್ಕೆ ಬಂದಿದ್ದಾವೆ.
ನೋಡಿ ನೋಡಿ, ಎಲ್ಲ ಕೋಸಲ್ಲೂ ಅಷ್ಟೇ ನೋಡಿ, ಮೇಲ್ಗಡೆ ಎಲೆ ಎಲ್ಲ ಬಾಡೋಗಿದೆ.
ಅದೇ ಮೇಡಮ್, ಅದು ಕೆಮಿಕಲ್ ರಿಯಾಕ್ಷನ್ ಆಗೈತೆ ಅದು.
Chemical reaction, okay.
ಅಲ್ಲಿ ಆಲ್ರೆಡಿ ಕಟಾವ್ ಮಾಡ್ಬೇಕು,
ಆ ಕಡೆ ಕಟಾವು ಮಾಡಬೇಕು. ಇವು ಇಷ್ಟೊತ್ತು ನೋಡಿಸಿದ್ದು
25% ಕಟಾವ್ ಮಾಡಿ 75% ಕಟಾವ್ ಮಾಡಿದ್ರೆ ಲಾಸ್ ಆಗೋದು ರೈತರಿಗೆ.
ರೈತರಿಗೆ. ನೋಡಿ, ಇಲ್ಲಿ ಇನ್ನೂ ಬಂದೇ ಇಲ್ಲ ಇಲ್ಲಿ.
ಬಂದೇ ಇಲ್ಲ ಸರ್. ಎಷ್ಟು ಸಮಸ್ಯೆ ಆಕೈತೆ ಅಂದ್ರೆ ರೈತರಿಗೆ ಇಷ್ಟೇ ನೋಡಿ ಸರ್, ಲಾಸ್ ಆಗತ್ತೆ ಸರ್.
ಇದು ಸ್ವಲ್ಪ ಲಾಸ್ ಆಗುತ್ತೆ ಈ ರೈತರಿಗೆ ಇದರಲ್ಲಿ.
ಆಮೇಲೆ ಎಲೆ ಶೈನಿಂಗ್ ಇಲ್ಲ ನೋಡ್ರಿ ಸರ್, ಎಲೆ ಪುಡಿ ಪುಡಿ ಸರ್ಕಾರಿ ಗೊಬ್ಬರ ನೋಡ್ರಿ ಸರ್, ಪುಡಿ ಹಾಕ ಸರ್, ಏನೇನು ರಬ್ಬರ್ ಇದ್ದಂಗೆ ಐತೆ ಅದು ಎಲೆ ನೋಡಿದ್ವಿ.
ಪುಡಿ ಪುಡಿ. ಹೌದು, ಆಮೇಲೆ ರೋಗ ಜಾಸ್ತಿ ಇದೆ ಎಲೆಗಳೆಲ್ಲ.
ರೋಗ ಜಾಸ್ತಿ ಐತೆ ಸರ್.
ನೋಡಿ, ರೋಗಗಳು ಕಾಣಿಸ್ತಾ ಇದೆ.
ಔಷಧಿ ಹೆಂಗೆ ಕಮ್ಮಿ ಮಾಡೋದು ಸರ್ ಗೊಬ್ಬರ?
ನಮ್ದು ಒಂದಾದ್ರೂ ಒಂದ್ ಎಲೆ ಆದ್ರೂ ರೋಗ ಅದ್ರಲ್ಲಿ ನಿಮ್ಮದ್ರಲ್ಲಿ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಒಂದು ಎಲೆನೂ ರೋಗ ಇಲ್ಲ,
ನಾವು ರಾಸಾಯನಿಕ ಫ್ಲ್ಯಾಟು ತೋರಿಸಿದ್ದೀವಿ, Golden Soil ಪ್ರಾಡಕ್ಟ್ ಬಳಸಿರೋದನ್ನು ಅದನ್ನು ತೋರಿಸಿದ್ದೀವಿ, ಅದ್ರ ರೋಗ ಕಾಯಿ ಯಾವ ರೀತಿ ಇದೆ ಅಂತ ಅದನ್ನು ತೋರಿಸಿದ್ದೀವಿ. ಇದು ರಾಸಾಯನಿಕ ಫ್ಲ್ಯಾಟು ನಾವು ಇಷ್ಟೊತ್ತು ತೋರಿಸಿದ್ದು. ಹಿಂದೆ ಮಾಡಿರೋದು Golden Soil ಪ್ರಾಡಕ್ಟ್ ಬಳಸಿ.
ನೀರ್ನಾಗೆ ಹಿಂಗೆ ಕಾಲ್ಕೊಂಡು ಹಿಡಿದ್ಬಿಡೋದು ಅಂತ.
ಹಿಡೀರಿ ಹಿಡೀರಿ, ಹಂಗೂ ಹಿಡಿಬೇಕು. ಯಾರು ಬೇಕಾದ್ರೂ ಫಸ್ಟ್ ಕೊಟ್ಬಿಟ್ಟು ಜಾರ ಹಾಕಿ ಆಮೇಲೆ ಹಿಡೀರಿ.
ಅದ್ ಹಿಡಿದು ನೆಲದಾಗ ಇರ್ತಾ ಇದ್ರ ಮ್ಯಾಲಿಗೆ ಕುಂಟೆ ಹೊಡಿತೀವ, ಎಲ್ಲ ಹಿಂಗ್ ಮಣ್ಣು ಮುಚ್ಕೊಂಡ್ಬಿಡ್ತು ನೋಡು.
ದಾನಣ್ಣ ಸರ್.
ಇದು ರಾಸಾಯನಿಕ ಸರ್,
ತುಂಬ ಬೆಳಗ್ಗೆ ಹೇಳಿದ್ನ ನೀನು ಗೋಲ್ಡನ್ ಎಲ್ಲ ಈಗ.
ರೋಗ ಜಾಸ್ತಿ ನೋಡಿ, ಇದರಲ್ಲೂ ಇನ್ನೂ ಹಾಗೆ ಇದೆ.
ರೋಗ ಇಲ್ಲ ನೋಡಿ ಸರ್.
ಹೌದು, ಕರೆಕ್ಟ್. ಬೇರು ಅಷ್ಟಂತ ಇದಿಲ್ಲ, ಕರೆಕ್ಟ್ ಮುಂದಿದೆ.
ಇಲ್ಲ ಸರ್. ಆಮೇಲೆ ಸ್ಮೆಲ್ ಬರ್ತೈತೆ ನೋಡ್ರಿ ಸರ್.
ಹೌದು, ಸರಿ ಸರ್, ಬಿಡಿ.